ಹಾಯ್ ಎಲ್ಲರಿಗೂ ನಮಸ್ಕಾರ. Shree Lakshmi Aduge channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಪಾಕೆಟ್ ಹಾಲಿನಿಂದನೇ ಕೆಜಿಗಟ್ಟಲೆ ಬೆಣ್ಣೆನ ಮನೆಯಲ್ಲೇ ಅತಿ ಸುಲಭವಾಗಿ ಮತ್ತು ಕಡಿಮೆ ಸಮಯದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಂದಿನಿ ಆರೆಂಜ್ ಪಾಕೆಟಿಂದ ನಮಗೆ ಕೆನೆ ಚೆನ್ನಾಗಿ ಬರುತ್ತೆ. ಹಾಲನ್ನು ಉಕ್ಕಿಸಿದ ಮೇಲೆ ಲೋ ಫ್ಲೇಮ್ನಲ್ಲೇ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಕೆನೆ ಕಟ್ಟಲಿಕ್ಕೆ ಬಿಡಬೇಕು. ಅದು ಕೂಲಾದ ನಂತರ ಫ್ರಿಜ್ನಲ್ಲಿ ಇಟ್ಟು ಮೂರರಿಂದ ನಾಲ್ಕು ಅವರ್ ಬಿಟ್ಟರೆ ಗಟ್ಟಿಯಾದಂಥ ಕೆನೆ ನಮಗೆ ಸಿಗುತ್ತೆ. ಹೀಗೆ ನಾನು ಕೆನೆನ ದಿನ ಸ್ಟೋರ್ ಮಾಡಿ ಮಾಡಿ ಇಪ್ಪತ್ತು ದಿನಗಳ ಕಾಲ ಹಾಗೆ ಇಟ್ಟಿದ್ದೀನಿ. ನೋಡಿ, ಇದು ಇಪ್ಪತ್ತು ದಿನಗಳ ಕಾಲ ಇಟ್ಟಿರುವಂತಹ ಕೆನೆ ನೋಡಿದ್ರೆ ಐಸ್ ಕ್ರೀಮ್ ಥರನೇ ಇದೆ ಅಲ್ವಾ? ಬನ್ನಿ, ಇದರಿಂದ ಬೆಣ್ಣೆ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಒಂದು ದೊಡ್ಡದಾದ ಖಾಲಿ ಪಾತ್ರೆಗೆ ಎರಡು ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊಳ್ಬೇಕು. ಇದಕ್ಕೆ ಬೆಚ್ಚಗಿನ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಮಜ್ಜಿಗೆನ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ಸ್ಟೋರ್ ಮಾಡಿಟ್ಟಿರುವಂತಹ ಕೆನೆನ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಮಜ್ಜಿಗೆಗೆ ಕೆನೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪನೂ ಗಂಟು ಇಲ್ಲದೆ ಇರೋ ಥರ, ನೀರು ನೀರಾಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾವು ಹೇಗೆ ಮಿಕ್ಸ್ ಮಾಡ್ತಾ ಇದ್ದೀವಿ ಅಂತ. ಈ ಕೆನೆ ಕಲರ್ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಪ್ಯೂರಾಗಿ ಬೆಣ್ಣೆ ನಮಗೆ ಫಾರ್ಮ್ ಆಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ, ಸ್ವಲ್ಪನೂ ಗಂಟಿಲ್ಲ. ಈಗ ಮಜ್ಜಿಗೆ ಕಡಿಯುವಂತಹ ಹ್ಯಾಂಡ್ ಮಿಕ್ಸರ್ನ ತಗೊಂಡು ಮಜ್ಜಿಗೆನ ಕಡ್ಕೊಳ್ತಾ ಇದ್ದೀವಿ. ಏನಿಲ್ಲ ಅಂದರೂ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಕಡ್ಕೊಳ್ಬೇಕು. ಕಡಿತಾ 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 ನಮಗೆ ಬೆಣ್ಣೆ ಫಾರ್ಮ್ ಆಗುತ್ತೆ. ಮೊದಲ ಐದು ನಿಮಿಷ ಕಡ್ಕೊಂಡಿದ್ದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಫಾರ್ಮ್ ಆಗ್ತಾ ಇದೆ, ಕೆನೆ ಥರ ಬರ್ತಾ ಇದೆ ಅಲ್ವಾ? ಇದನ್ನು ಹಾಗೆ ಕಂಟಿನ್ಯೂ ಮಾಡಬೇಕು. ನೋಡಿ, ಕಂಟಿನ್ಯೂ ಮಾಡ್ತಾ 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 ಗಟ್ಟಿಯಾಗಿ ನಮಗೆ ಬೆಣ್ಣೆ ಫಾರ್ಮ್ ಆಗ್ತಾ ಇರುತ್ತೆ. ಹಾಗೆ ಕಂಟಿನ್ಯೂ ಮಾಡೋಣ. ಮತ್ತೆ ಹತ್ತು ನಿಮಿಷಗಳ ಕಾಲ ಕಡ್ಕೊಳ್ತಾ ಇದ್ದೀವಿ. ಕಡಿತಾ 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 ತುಂಬ ಗಟ್ಟಿಯಾದಂಥ ಬೆಣ್ಣೆ ಫಾರ್ಮ್ ಆಗುತ್ತೆ. ನೋಡಿ, ಈಗ ಕಂಪ್ಲೀಟ್ ಆಗಿ ಬೆಣ್ಣೆ ರೆಡಿಯಾಗಿದೆ. ಮಜ್ಜಿಗೆ ಮತ್ತು ಬೆಣ್ಣೆ ಎರಡು ಸಪ್ರೇಟ್ ಆಗಿದೆ. ಇದು ಈಗ ಪರ್ಫೆಕ್ಟ್ ಆಗಿರುವಂಥ ಟೈಮ್. ಈಗ ನಾವು ಮಜ್ಜಿಗೆಯಿಂದ ಬೆಣ್ಣೆನ ನಿಧಾನಕ್ಕೆ ಸಪ್ರೇಟ್ ಮಾಡಿ ತಗೊಳ್ತಾ ಇದ್ದೀವಿ. ಕೆಲವರು ಮಿಕ್ಸರ್ ಜಾರ್ನ ಸಹಾಯದಿಂದ ಮಾಡ್ತಾರೆ. ಸೊ ಮಿಕ್ಸರ್ ಜಾರ್ಗೆ ಹಾಕೋದ್ರಿಂದ ನಮಗೆ ತುಪ್ಪ ರವೆ ರವೆ ಥರ ಬರೋದಿಲ್ಲ. ಈ ಥರ ಕೈಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಬೆಣ್ಣೆ ಮತ್ತು ತುಪ್ಪ ಎರಡು ತುಂಬ ಚೆನ್ನಾಗಿರುತ್ತೆ, ರವೆ ರವೆ ಥರ ಬರುತ್ತೆ. ಮುಟ್ಟೋದಕ್ಕೂ ತುಂಬಾ ಸಾಫ್ಟಾಗಿದೆ. ಇದನ್ನು ನಾವು ಒಂದು ಉಂಡೆನ ಕಟ್ಕೊಂಡು ಇನ್ನೊಂದು ಬೌಲಲ್ಲಿ ಫ್ರೆಶ್ ನೀರನ್ನು ಇಟ್ಕೊಂಡು ಆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀವಿ. ಮತ್ತು ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಈ ರೀತಿ ತೊಳ್ಕೊಳ್ಳೋದ್ರಿಂದ ಹಾಲಿನ ಅಂಶ ಎಲ್ಲ ಚೆನ್ನಾಗಿ ಬಿಡತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹಾಲಿನ ಅಂಶ ಎಲ್ಲ ಬಿಡ್ತಾ ಇದೆ. ಈ ರೀತಿ ತೊಳ್ಕೊಂಡ ನಂತರ ಇನ್ನೊಂದು ಬೌಲ್ಗೆ ನಾವು ನೀರನ್ನು ಇಟ್ಕೊಂಡು ಮತ್ತೆ ಇದನ್ನು ಎರಡನೇ ಸರಿ ತೊಳ್ಕೊಳ್ತಾ ಇದ್ದೀವಿ.
ನೋಡಿ, ಒಂದು ದೊಡ್ಡ ಗಾತ್ರದ ಉಂಡೆನೇ ಆಯಿತು. ಈಗ ಇನ್ನೊಂದು ಬೌಲ್ನಲ್ಲಿ ಫ್ರೆಶ್ ವಾಟರ್ ಇಟ್ಕೊಂಡು ಮತ್ತೆ ಇದನ್ನು ತೊಳ್ಕೊಳ್ತಾ ಇದ್ದೀವಿ. ನೋಡಿ, ಈ ಬೌಲ್ನಲ್ಲಿ ತೊಳೆಯುವಾಗ ನಮಗೆ ಅಷ್ಟು ಹಾಲಿನಂಶ ಬರ್ತಾ ಇಲ್ಲ. ಇದು ಕ್ಲೀನಾಗಿ ತೊಳೆದು ಆಗಿದೆ. ಫೈನಲಿ ಇವಾಗ ನಮಗೆ ಪ್ಯೂರ್ ಆಗಿರುವಂಥ ಬೆಣ್ಣೆ ರೆಡಿ ಆಯಿತು. ಇದನ್ನು ಒಂದು ಬೌಲಲ್ಲಿ ನೀರನ್ನು ಹಾಕಿ ನೀರಿನಲ್ಲಿ ಸ್ಟೋರ್ ಮಾಡ್ತಾ ಇದ್ದೀವಿ. ಇದನ್ನು ಫ್ರಿಜ್ನಲ್ಲಿ ಇಟ್ಟು ಒಂದಿನ ಆದಮೇಲೆ ನಾವು ತುಪ್ಪ ಮಾಡ್ಕೊಳ್ಬೇಕು. ಒಂದಿನ ಇಡೋದ್ರಿಂದ ಗಟ್ಟಿಯಾದಂತಹ ಬೆಣ್ಣೆ ನಮಗೆ ಬರುತ್ತೆ. ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.